ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಹಾಗೆ ಹಕ್ಕಿಗಳ ಕಲರವ ಕೇಳಿಸ್ಕೊಳ್ಳಿ ಅಂತ ನಾನೇನು ಮಾತಾಡಲಿಲ್ಲ. ಇವಾಗ ನಾನು ಮಾತಾಡೋದನ್ನು ಶುರು ಮಾಡ್ತೀನಿ. ನಾನು ನಿಮಗೆ ಲಾಸ್ಟ್ ಟೈಮು ಇದರಲ್ಲಿ ತೋಟದಲ್ಲಿ ಕಳೆ ಕಿತ್ತಿದ್ದೆಲ್ಲ ತೋರಿಸಿದ್ದೆ. ಇದು ಮತ್ತೊಂದು ಸಲ ಕಳೆ ಕೀಳಿಸಿ ಗುಳಿ ಮಾಡಿಸಿದ್ದೀನಿ. ತುಂಬ ದಿನ ಆಯಿತು ಗಿಡಗಳನ್ನ ತೋರಿಸಿ, ಅದಕ್ಕೆ ಇವತ್ತು ಮತ್ತೆ ತೋರಿಸ್ತಾ ಇದ್ದೀನಿ. ಹೂವಂತೂ ಕನಕಾಂಬ್ರ ಹೂವಂತೂ ಒಂದೂ ಬಿಡ್ತಿಲ್ಲ. ಕಾಕಡ ಹೂ ಬರೀ ಐವತ್ತು ಗ್ರಾಮ್ ಸಿಗ್ತಿದೆ. ಅದಕ್ಕೆ ನಾನು ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಸೋಣ ಅಂದ್ಕೊಂಡು ಗುಳಿ ಮಾಡಿಸ್ದೆ. ಇವಾಗ ಮಳೆ ಬರ್ತಿರೋದಕ್ಕೂ ಅದಕ್ಕೂ ತುಂಬ ಕಳೆ ಬಂದಿತ್ತು, ಅದಕ್ಕೆ ಮತ್ತೆ ಕೀಳಿಸ್ದೆ. ಇವತ್ತು ತಿಂಡಿಗೆ ಗೀ ರೈಸನ್ನು ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಊರಲ್ಲಿ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದೆ ಇರುವಾಗ ಈ ರೀತಿ ತಿಂಡಿಗಳೇನಾದರೂ ಮಾಡಿ ಮ್ಯಾನೇಜ್ ಮಾಡಿಬಿಡ್ತೀನಿ. ಸೊ ಗೀ ರೈಸ್ಗೆ ರುಬ್ಕೊಂಡು ಮಾಡಬಹುದು, ರುಬ್ಕೊಂಡು ಮಾಡ್ತೀನಿ. ಕರೆಂಟ್ ಇಲ್ವಲ್ಲ, ಅದಕ್ಕೆ ಇವಾಗ ರುಬ್ಬದಂತೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಕುಕ್ಕರ್ಗೆ ಎಣ್ಣೆಯನ್ನು ಹಾಕಿ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ಮರಾಠಿ ಮೊಗ್ಗು ಮತ್ತು ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅನಾನಸ್ ಹೂ ಇದ್ದಿದ್ದರೆ ಅದನ್ನು ಸ್ವಲ್ಪ ಹಾಕ್ತಿದ್ದೆ. ಜಾಸ್ತಿ ಎಲ್ಲ ಹಾಕೋದು ಬೇಡ, ಯಾಕಂದರೆ ಜಾಸ್ತಿ ಹಾಕಿಬಿಟ್ರೆ ಬಾಯಿಗೆ ಸಿಕ್ತಿರುತ್ತೆ. ಬಾಯಿಗೆ ಸಿಕ್ಕಿದಾಗ ಅದ್ರ ಫ್ಲೇವರು ಒಂಥರ ಇಷ್ಟ ಆಗಲ್ಲ. ಸೊ ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಇಲ್ಲಿ ಶುಂಠಿಯನ್ನು ನಾನು ಸ್ವಲ್ಪ ಗೆಜ್ಬಿಟ್ಟು ಹಾಕಿದ್ದೀನಿ, ಯಾಕಂದರೆ ಶುಂಠಿ ಪೇಸ್ಟ್ ಇರಲಿಲ್ಲ. ಶುಂಠಿ ಪೇಸ್ಟ್ ಇದ್ದಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ತಿದ್ದೆ. ಇವಾಗ ಬೆಳ್ಳುಳ್ಳಿಯನ್ನು ಬೇಳೆ ಮಾಡಿಕೊಂಡು, ಅಂದರೆ ಹೆಸಳುಗಳೆಲ್ಲ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಮನೆಯಲ್ಲಿತ್ತು, ಅದು ಸ್ವಲ್ಪ ಹಣ್ಣಾಗಿಬಿಟ್ಟಿತ್ತು, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿಲ್ಲ ಅಂದರೂ ಹಾಕಿರ್ತೀನಿ, ಆದರೆ ಮೆಂತ್ಯ ಸೊಪ್ಪು ಹಾಕಿದ್ರೆ ಪಲಾವ್ಗೆ ಅಥವಾ ಬಾತ್ಗೆ ಅಥವಾ ಈ ರೀತಿ ಗೀ ಗೀ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕದೇ ಇದ್ದರೂ ಆಗುತ್ತೆ, ಹಾಕಿದ್ರೆ ನನಗೆ ಇಷ್ಟ ಆಗುತ್ತೆ. ಆದ್ದರಿಂದ ಟೊಮೊಟೊ ಒಂದೇ ಒಂದು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಿಬಿಟ್ರೆ ಟೊಮೊಟೊ ಬಾತ್ ಥರ ಆಗಿಬಿಡುತ್ತೆ, ಅದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪಿತ್ತು, ಚಕ್ಕೆ ಲವಂಗ ಪುಡಿಯನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಕರೆಂಟ್ ಇದ್ದರೆ ಸ್ವಲ್ಪ ಕಾಯಿ ತುರಿಯನ್ನು ರುಬ್ಕೊಂಡು ಹಾಕಿದರೆ ಚೆನ್ನಾಗಿರೋದು, ಇರಲಿಲ್ಲ. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇದೇನು ಸಣ್ಣ ಅಕ್ಕಿ ಅಲ್ಲ, ಸೊಸೈಟಿ ಅಕ್ಕಿಯನ್ನೇ ಹಾಕ್ತಾಯಿದ್ದೀನಿ. ಆದರೆ ಶಾರುಗೆ ಸಣ್ಣ ಅಕ್ಕಿ ಹಾಕಿದ್ರೆ ಗೀ ರೈಸ್ ಇಷ್ಟ ಆಗುತ್ತೆ. ನಾವಿದೇ ಅಭ್ಯಾಸ ಆಗಿರೋದ್ರಿಂದ ನಮಗೇನು ಅನಿಸಲ್ಲ, ಸೊ ಹಾಕ್ತಾಯಿದ್ದೀನಿ. ಇವಾಗ ನೀರನ್ನು ಹಾಕಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲೇ ಅಕ್ಕಿಯನ್ನು ಹಾಕಿ ಫ್ರೈ ಮಾಡೋದ್ರಿಂದ ಅದು ಉದ್ರುದ್ರಾಗಿ ಬರುತ್ತೆ ಅನ್ನ. ಅದಕ್ಕೆ ನಾನು ಎಣ್ಣೆಯಲ್ಲೇ ಫ್ರೈ ಮಾಡಿದೆ. ಕೊನೆಯಲ್ಲಿ ಸ್ವಲ್ಪ ಹಸುವಿನ ತುಪ್ಪವನ್ನು ಹಾಕ್ತಾಯಿದ್ದೀನಿ.
ನಿಜ ಹೇಳಬೇಕಂದ್ರೆ ನಾನು ಡಾಲ್ಡಾ ತುಪ್ಪ ಯೂಸೇ ಮಾಡಲ್ಲ, ಡಾಲ್ಡಾ ತುಪ್ಪ ಅಂತಾರೆ, ಸೊ ಅದು ನಾನು ಯೂಸ್ ಮಾಡಲ್ಲ. ಆದ್ದರಿಂದ ಇದ್ದಾಗ ತುಪ್ಪವನ್ನು ಹಾಕ್ತೀನಿ, ಇಲ್ಲದೇ ಇದ್ದರೆ ಅಡ್ಜಸ್ಟ್ ಮಾಡ್ಕೊತೀನಿ. ಇವಾಗ ವಿಷಲ್ ಬಂದಿದೆ, ಅನ್ನವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ಅನ್ನ ಮಾಡೋದಾದರೆ ಎಣ್ಣೆನೆಲ್ಲ ಫ್ರೈ ಮಾಡೋದಕ್ಕಾಗಲ್ಲ, ನೀರು ಚೆನ್ನಾಗಿ ಕುದಿ ಬಂದಮೇಲೆ ಹಾಕಬೇಕಾಗುತ್ತೆ ಅಕ್ಕಿಯನ್ನು. ನಾನಿಲ್ಲಿ ಒಂದೂವರೆ ಪಾವು ಮಾತ್ರ ಮಾಡ್ಕೋತಿರೋದ್ರಿಂದ ನಾನು ಎಣ್ಣೆಯಲ್ಲಿ ಅಕ್ಕಿಯನ್ನು ಫ್ರೈ ಮಾಡಿ ಹಾಕಿದ್ದು. ಗೀ ರೈಸ್ಗೆ ಮಟನ್ ಸಾಂಬಾರು ಅಥವಾ ಆಲೂಗಡ್ಡೆ ಕುರ್ಮಾ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ಮೊಸರು ಪಜ್ಜಿ ಇದ್ದಿದ್ರೂ ಚೆನ್ನಾಗಿರೋದು. ಸದ್ಯಕ್ಕೆ ಇವಾಗ ಏನೂ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಶಾರು ಎಂಟು ಕಾಲಿಗೆ ವ್ಯಾನ್ ಬರೋದ್ರಿಂದ ಒಂದು ಒಂದು ತಿಂಡಿ ಮಾಡೋದೇ ಅರ್ಜೆಂಟು, ಎಲ್ಲವನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಮಾಡಿ ಇವಾಗ ಅವಳಿಗೆ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ಅವಳ ಬಾಕ್ಸ್ಗೂ ಕೂಡ ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಬಿಡ್ತಾಯಿದ್ದೀನಿ. ಅವಳಿಗೆ ಮೊದಲು ರೆಡಿ ಮಾಡಿ ಇಟ್ಬಿಟ್ರೆ ನನಗೆಲ್ಲ ಕೆಲಸ ಆದಂಗೆ. ಇವತ್ತು ಅಜ್ಜಿ ಊರಿನಲ್ಲಿ ಒಂದು ಸಾವಿತ್ತು, ಅದಕ್ಕೆ ಸಾವಿಗೆ ಹೋಗ್ತಾಯಿದ್ದೀನಿ. ಈ ಮಕ್ಕಳು ನೋಡಿ ಸ್ಕೂಲಿಗೆ ಹೋಗ್ತಿರೋದಲ್ಲ, ಸ್ಕೂಲಿಂದ ವಾಪಸ್ ಮನೆಗೆ ಹೋಗ್ತಿರೋದು. ಬೆಳಿಗ್ಗೆ ಬೆಳಿಗ್ಗೆನೇ ಯಾಕೆ ವಾಪಸ್ ಮನೆಗೆ ಹೋಗ್ತಿದ್ದಾರೆ ಅಂದರೆ, ಇವಾಗ ಕಾವೇರಿ ನದಿ ತುಂಬ ಜೋರಾಗಿ ಹರಿತಾ ಇದೆ, ಜಾಸ್ತಿ ನೀರು ಬರ್ತಿದೆ ಹೊಳೆನಲ್ಲಿ. ಸ್ಕೂಲ್ ಪಕ್ಕನೇ ಇದ್ದಿದ್ದರಿಂದ ಆ ಮಕ್ಕಳಿಗೆ ರಜಾ ಕೊಟ್ಬಿಟ್ರಂತೆ. ಅಕಸ್ಮಾತ್ ಫುಲ್ ಸ್ಕೂಲ್ ಹತ್ರ ಬಂದುಬಿಟ್ರೆ, ಅಕಸ್ಮಾತ್ ಮಕ್ಕಳು ಮಿಸ್ಸಾಗಿ ಹೋಗಿಬಿಟ್ರೆ ಅಂತ ಸ್ಕೂಲಿಗೆ ರಜಾ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಇನ್ನೂ ಜಾಸ್ತಿ ಇತ್ತಂತೆ ನೆನ್ನೆ. ಇವತ್ತು ನಾನು ಸಾವಿಗೆ ಹೋಗ್ತಿರೋದು. ಇವತ್ತು ನಾನು ಹೋಗುವಾಗ ಇಷ್ಟು ಕಡಿಮೆ ಆಗಿದೆ. ಇನ್ನು ಊರ ಹತ್ರ ನೋಡಿ, ನಾನು ರಸ್ತೆಯಿಂದ ನಾನು ವಿಡಿಯೋ ಮಾಡ್ಕೊತಾ ಇರೋದು ಬಸ್ನಲ್ಲಿ. ಹತ್ತತ್ರ ರೋಡ್ಗೆ ಬರ್ತಿದೆ ನೀರು, ಕಾವೇರಿ ನೀರು. ಇಲ್ಲಿ ನೋಡಿ, ಇದೇ ಸ್ಕೂಲು, ಗೌರ್ನಮೆಂಟ್ ಸ್ಕೂಲು. ನಮ್ಮೂರು ಪಕ್ಕ ದೊಡ್ಡಪಾಳ್ಯದಲ್ಲಿದೆ. ನಮ್ಮೂರಿನಲ್ಲಿ ಐದನೇ ಕ್ಲಾಸ್ವರೆಗೆ ಅಷ್ಟೇ ಇರೋದು. ಸೊ ಆರರಿಂದ ದೊಡ್ಡಪಾಳ್ಯಕ್ಕೆ ಹೋಗ್ತಾರೆ. ಇದು ಹೈಸ್ಕೂಲು, ಏಳು ಎಂಟು ಒಂಬತ್ತೆಲ್ಲ ಇದೆ. ಸೊ ಇಲ್ಲಿ ರಜಾ ಕೊಟ್ಬಿಟ್ಟಿದ್ದಾರೆ ಇವತ್ತು, ನದಿ ನೀರು ಜಾಸ್ತಿ ಬಂದಿದೆ ಅಂದರೆ ಹೊಳೆ ನೀರು ಜಾಸ್ತಿ ಬಂದಿದೆ ಅಂತ. ಹಾಗೂ ಸ್ವಲ್ಪ ಮಕ್ಕಳು ಇಲ್ಲೇ ಆಟ ಆಡ್ತಾಯಿದ್ರು. ನಾನಿದನ್ನು ಆಲ್ರೆಡಿ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೇಗೆ ನೀರು ಬರ್ತಿದೆ ನೋಡಿ ಗದ್ದೆ ದಾಟ್ಕೊಂಡು ಊರಿನ ಹತ್ರ ಅಂತ. ಆದರೆ ಇದನ್ನು ಎಡಿಟ್ ಮಾಡುವಷ್ಟರಲ್ಲಿ ಲೇಟ್ ಆಯಿತು, ಯಾಕಂದರೆ ಭೀಮನ ಅಮಾವಾಸ್ಯೆ ಎಲ್ಲ ಇತ್ತಲ್ವ. ಸೊ ಅದ್ರದ್ದು ವೀಡಿಯೋ ಅಲ್ಲಲ್ಲೇ ಹಾಕಿಬಿಟ್ರೆ ಸರಿ ಅಂದ್ಕೊಂಡು ಅದು ಹಾಕಿದೆ. ನಾನು ಊರಿಗೆ ಬಂದಿದ್ದೆಲ್ಲ ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ನಮ್ಮ ಅಜ್ಜಿ ಊರಂತೂ ತುಂಬ ದೊಡ್ಡ ಊರು. ಇಲ್ಲಂತೂ ಸಾವಿಗೆ ಜನ ಸೇರ್ತಾರೆ ಅಂದರೆ ಎಷ್ಟು ಜನ ಸೇರ್ತಾರೆ ಅಂದರೆ ಒಂದು ಫಂಕ್ಷನ್ಗೂ ಸಹ ಇಷ್ಟು ಜನ ಸೇರಲ್ವೇನೋ ಅಷ್ಟು ಜನ ಸೇರ್ತಾರೆ. ಇಲ್ಲಿ ನೋಡಿ, ಇಲ್ಲಿರೋದೆಲ್ಲ ಹೆಂಗಸ್ರುಗಳು ಹೋಗ್ತಿರೋದು. ಏನು ಸಾವಿಗೆ ಬರೀ ಹೆಂಗಸ್ರೇ ಬಂದವರ ಅಂತ ಅನ್ಕೋಬೇಡಿ, ಗಂಡಸರು ಸಹ ಬಂದಿದ್ದಾರೆ. ಅವ್ರು ಮಿನ್ ಮುಂಚಿತವಾಗಿ ಹೋಗಿ ಅಲ್ಲಿ ಸಮಾಧಿ ಮಾಡ್ದ ಹತ್ರ ಕೂತ್ಕೊಂಡಿದ್ದಾರೆ. ಅಂದರೆ ದಫನ್ ಮಾಡ್ತಾರಲ್ವ, ಆ ಜಾಗದಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ. ಅಲ್ಲಿ ಆ ಕಡೆ ಈ ಕಡೆ ಈ ಕಡೆ ಎಲ್ಲ ಕಡೆ ಜನ ಇದ್ದಾರೆ. ನಾನು ಮುಂದೆ ಮಾತ್ರ ಮಾಡಿಕೊಂಡೆ. ಇಲ್ಲೂ ಸಹ ಬಾಳೆಹಣ್ಣು ಕೊಟ್ಟರು. ನನಗಂತೂ ಪಚ್ಚ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ. ನಾನು ನಿಮಗೆ ಹೇಳ್ದೆ ಅಲ್ವಾ, ಬಾಬಾನ ಹಬ್ಬದಲ್ಲಿ ಕೊನೆಯಲ್ಲಿ ದಾರ ಎಲ್ಲವನ್ನು ದಾಳಿಂಬೆ ಗಿಡಕ್ಕೆ ಹಾಕ್ತಾರಂತ. ಇಲ್ಲಿ ನೋಡಿ ಹಾಕಿದ್ದಾರೆ. ದಿನ ಹೀಗೇ ಇದೆ. ಇನ್ನು ದೇವಸ್ಥಾನದ ಮುಂದೆ ಏನಕ್ಕೆ ಈ ಥರ ಎಲ್ಲ ಚಪ್ಪಲಿ ಹಾಕಿದ್ದಾರೆ ಅಂದರೆ ಚರಂಡಿ ರೆಡಿ ಮಾಡ್ತಾಯಿದ್ದಾರೆ ಅದಕ್ಕೆ. ಇದು ನಮ್ಮ ಮಾವನ ಮನೆಗೆ ಬಂದೆ. ತೀರೋಗಿರೋದು ಸ್ವಂತ ನಮ್ಮ ಮಾವನ ಸಡ್ಕಾನೆ.
ನಮ್ಮ ಮಾವನ ಸಡ್ಕ ಅಂದರೆ ನಮ್ಮ ಅದೇ ಬೋಡಜ್ಜಿ ಅಂತ ನಿಮಗೆ ತೋರಿಸಿದ್ದೆ ನಾನು ಮೊದಲೇ, ಆ ಅಜ್ಜಿದು ಅಳಿಯ ತೀರೋಗಿರೋದು. ಇವತ್ತು ಸಾವಿಗೆ ಹೋಗಿರೋದ್ರಿಂದ ನಾನು ಅಲ್ಲಿ ಜಾಸ್ತಿ ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ನಮ್ಮ ಮಾವನ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬಂದೆ. ಆದರೆ ಅದೆಲ್ಲ ವೀಡಿಯೋ ಮಾಡ್ಕೊಳ್ಳೋದು ಬೇಡ ಅಂದ್ಕೊಂಡು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇಲ್ಲೊಂದು ಬೆಕ್ಕು ಕೂತಿತ್ತು ರಸ್ತೆಯಲ್ಲಿ, ಎಷ್ಟು ಮುದ್ದಾಗಿ ಕೂತಿದೆ ಅಂದ್ಕೊಂಡು ನಾನು ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಬಂದು ನಾನು ಬಸ್ನಲ್ಲಿ ಬರುವಾಗೂ ಲೈವ್ ವೀಡಿಯೋ ಮಾಡ್ಕೊಂಡು ಬಂದೆ. ಇಲ್ಲಿ ಹೊಳೆ ಹತ್ರ ಬಂದಮೇಲೂ ಲೈವ್ ವೀಡಿಯೋ ಮಾಡಿದೆ, ಬಟ್ ಎಲ್ಲ ಫುಲ್ಲು ಬ್ಲರ್ ಬ್ಲರ್ ಆಗಿ ಬಂದಿತ್ತು. ನೋಡೋರ್ಗೂ ಬೇಜಾರಾಗತ್ತೆ ಅಂತ ನಾನೇ ಅನ್ಲಿಸ್ಟೆಡ್ ಮಾಡಿಬಿಟ್ಟೆ. ಇಲ್ಲಿ ಹೊಳೆ ಎಲ್ಲ ನೋಡಿಕೊಂಡು ಮುಗಿಸ್ಕೊಂಡು ಬರ್ತಾ ಹಾಗೆ ನೇರಳೆಹಣ್ಣೆಲ್ಲ ಬಿದ್ದಿತ್ತು. ನಾವು ಚಿಕ್ಕವರಿದ್ದಾಗ ಹೋಗಿ ಒಂದು ಕವರ್ ತುಂಬ ಆಯ್ಕೊಂಡು ಬರ್ತಿದ್ವಿ. ಚೆನ್ನಾಗಿ ತೊಳೆದ್ಬಿಟ್ಟು ಉಪ್ಪು ಮತ್ತು ತೊಳೆದ್ಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಕುಲ್ಕಿಟ್ಬಿಟ್ಟು ಒಂದು ಐದು ನಿಮಿಷ ಉಪ್ಪಲ್ಲಿ ನೆಂತ ಮೇಲೆ ತಿಂತಿದ್ವಿ. ಆಹಾ, ಬಾಯಲ್ಲಿ ನೀರು ಬರ್ತಿದೆ ನನಗೆ ಹೇಳ್ತಿದ್ರೆ. ಆದರೆ ಇವಾಗಷ್ಟು ಟೈಮೂ ಇರಲಿಲ್ಲ ಆಯ್ಕೊಳ್ಳೋದಕ್ಕೆ, ಸೊ ಆಯ್ಕೊಳ್ಳಿಲ್ಲ, ಬಂದ್ಬಿಟ್ಟು ಬಂದ್ಬಿಟ್ವಿ ಮನೆಗೆ. ನೇರಳೆ ಹಣ್ಣಿನ ಮರ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷ ಹೀಗೇನೆ ಹೊಳೆ ತುಂಬಿ ಹರಿಯುತ್ತೆ ಕಾವೇರಿ ಹೊಳೆ. ಬೆಳಿಗ್ಗೆ ನಮ್ಮ ಜೊತೆಲೇ ಸಾವಿತ್ರಕ್ಕ ಬಂದಿದ್ದು ಸಾವಿಗೆ. ಆದರೆ ನಾವು ಬರುವಷ್ಟರಲ್ಲಿ ಅವರಾಗಲೇ ಬಂದು ಅವ್ರ ಗದ್ದೆನಲ್ಲಿ ಹೂವಿದೆ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದರು. ನಾವು ಹೊಳೆ ನೋಡೋಕೆ ಹೋಗ್ತಿದ್ವಲ್ಲ, ಬನ್ನಿ ನೀವು ಅಂತ ಕರ್ಕೊಂಡು ಬಂದೆ. ಇದು ಈ ವರ್ಷದ ವಿಡಿಯೋ ಅಲ್ಲ, ಎರಡು ವರ್ಷದ ಹಿಂದಿನ ವಿಡಿಯೋ. ಇದು ನನ್ನ ಫೋನಲ್ಲಿ ಇತ್ತು. ಎರಡು ವರ್ಷ ಹಿಂದೆ ಕೂಡ ಹೀಗೆ ನಮ್ಮ ಗದ್ದೆಯನ್ನು ಕಾವೇರಿ ಹೊಳೆ ಆವರಿಸ್ಕೊಂಡಿತ್ತು. ಇದು ನಮ್ಮ ಗದ್ದೆ ಅಂತ ಹೇಳಿದ್ರೆ ಅಮ್ಮನ ಮನೆ ಗದ್ದೆ. ಅಮ್ಮನಿಗೆ ಅರ್ಧ ಗ ಎಕರೆ ಗದ್ದೆ ಇದೆ ಅಷ್ಟೇ, ಅಂದರೆ ಇಪ್ಪತ್ತು ಕುಂಟೆ ಗದ್ದೆ ಇದೆ ಅಷ್ಟೇ. ಸೊ ಆವಾಗ ಎಲ್ಲರೂ ಬಂದಿದ್ವಿ. ಅದು ಉಪವಾಸ ಹಬ್ಬದ ಟೈಮು, ಆವಾಗ ಎಲ್ಲರೂ ಬಂದಿದ್ವಿ. ನೋಡಿ ಅತ್ತೆದು ತ್ರಿಷಿಕಾ. ನಾವೆಲ್ಲ ಸೀಬೆ ಹಣ್ಣಿತ್ತು ಮರದಲ್ಲಿ ಕಿತ್ಕೊಂಡು ತಿಂತಾ ಇದ್ದೀವಿ. ಸೀಬೆಹಣ್ಣು ತಿಂತಾ ತಿಂತಾ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಅಜ್ಜಿ, ನನ್ನ ಪ್ರೀತಿ ಅಜ್ಜಿ, ಮುದ್ದು ಅಜ್ಜಿ. ಇದು ಅಶ್ವಿನಿ ಅಕ್ಕ, ಮೀನಾ, ಶಿಲ್ಪ ಎಲ್ಲ ಬಂದಿದ್ದಾರೆ. ಅಂದರೆ ಹಬ್ಬ ಇತ್ತಲ್ವಾ, ಸೊ ಬಂದಿದ್ದರು. ಹಳೇ ವಿಡಿಯೋ ಇದು ನಿಮಗೆಲ್ಲ. ಆವಾಗಲೂ ಕೂಡ ನಾನು ಹೀಗೆ ಇರ್ತಿದ್ದೆ ಎಲ್ಲರ ಜೊತೆ ಅಂತ ತೋರಿಸ್ಬೇಕನ್ನಿಸ್ತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಇವ್ರು ನೋಡಿ ಮೊಟ್ಟೆ ಕೋಳಿ ತಂದಿದ್ರು. ನಾನು ಇವತ್ತು ಅಪ್ಲೋಡ್ ಮಾಡ್ತಿರೋದು ಎರಡು ದಿನ ಮೂರು ದಿನ ಮಾಡಿದ ವೀಡಿಯೋ, ಸೊ ಎಲ್ಲವನ್ನು ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ಮೊಟ್ಟೆ ಸಾಂಬಾರ್ದು. ಇರಲಿ, ಕೆಲವರು ನಾನು ಆ ಮೊದಲೇ ಒಂದು ಸಲ ಮೊಟ್ಟೆ ಸಾಂಬಾರು ಮಾಡಿದ್ದೆ, ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ಇರಲಿ, ಇವತ್ತು ಕೂಡ ಮೊಟ್ಟೆ ಸಾಂಬಾರು ಮಾಡಿದೆ ಅಲ್ವಾ, ನೋಡದೇ ಇರೋರು ನೋಡ್ಕೊಳ್ಳಿ ಅಂತ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಜಾಸ್ತಿ ತಂದ್ಬಿಟ್ಟಿದ್ರು, ಗೀ ರೈಸ್ಗೂ ಮೆಂತ್ಯ ಸೊಪ್ಪು ಆಗಿತ್ತು. ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋದಕ್ಕಿಂತ ಮೆಂತ್ಯ ಸೊಪ್ಪು ಮಟನ್ ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಾಕಿದೆ. ಕುಕ್ಕರ್ ಸ್ವಲ್ಪ ಚಿಕ್ಕದಾಗಿತ್ತು, ಅದನ್ನು ಸೌಟ್ನಲ್ಲಿ ತಿರುவோದಕ್ಕಾಗಲ್ಲ ಚಿಕನ್ನ ಅಂತ ಅಂದ್ಕೊಂಡು ನಾನು ಕೈಯಲ್ಲೇ ಕುಲುಕ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ, ಎಲ್ಲ ಚಿಕನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಅಂತ ಆಗ ಮಾಡಿದೆ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಅದು ಸುಣ್ತಾ ಇರಲಿ. ಅಷ್ಟರಲ್ಲಿ ಅರಿಶಿನ ಈರುಳ್ಳಿಯನ್ನು ರುಬ್ಕೊಂಡು ಬಿಡ್ತೀನಿ. ಆ್ಯಸ್ ಯೂಶ್ವಲ್ ಅರಿಶಿನ ಈರುಳ್ಳಿಗೆ ಏನೇನು ಹಾಕ್ತೀನಿ, ಈರುಳ್ಳಿ, ಚಕ್ಕೆ, ಲವಂಗ ಪೌಡರ್, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಇದನ್ನು ರುಬ್ಕೋತಾ ಇದ್ದೀನಿ.
ನಾನು ಇದನ್ನು ಶಾರ್ಟ್ ವಿಡಿಯೋ ಮಾತ್ರ ಮಾಡೋಣ ಅಂದ್ಕೊಂಡು ನಾನು ಪೂರ್ತಿ ಲೆಂತಾಗಿ ಮಾಡ್ಕೊಂಡಿಲ್ಲ. ಅದಕ್ಕೆ ಇದು ಬರೀ ಮುಖ ಮಾತ್ರ ಕಾಣೋ ಹಾಗೆ ಅದನ್ನು ನಾನು ಕ್ರಾಪ್ ಮಾಡ್ದಲ್ವ ಅಷ್ಟೇ ಬಂದಿದೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಕೊಂಡಿರುವಂತಹ ಅರಿಶಿನ ಈರುಳ್ಳಿ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಎಲ್ಲ ಒಟ್ಟಿಗೆ ಮ ಖಾರವನ್ನು ಖಾರ ಮಸಾಲೆ ಎಲ್ಲನೂ ಒಟ್ಟಿಗೆ ರುಬ್ಕೊಂಡು ಹಾಕಿದ್ರೆ ಆಗುತ್ತೆ, ನಾಟಿ ಕೋಳಿ ಸಾಂಬಾರು ಥರ ಇರುತ್ತೆ. ಆದರೆ ನನಗೆ ಅರಿಶಿನ ಈರುಳ್ಳಿ ಹಾಕಿದ್ರೇ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಯಾವಾಗಲೂ ಹೀಗೆ ಮಾಡೋದು. ಅದಾದಮೇಲೆ ಇವಾಗ ಕಾಯಿ ಮತ್ತು ಖಾರದ ಪುಡಿ ಟೊಮೊಟೊವನ್ನು ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮನೇಲಿ ಇತ್ತೀಚೆಗೆ ಖಾರದ ಪುಡಿ ಮಾಡಿದ್ದಲ್ವ, ತುಂಬಾ ಖಾರ ಇದೆ, ಸ್ವಲ್ಪನೇ ಹಾಕಬೇಕು, ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದೀನಿ. ಶಾರ್ಟ್ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಸುಮಿತ್ರಾ ಕಲರ್ ಸ್ವಲ್ಪ ಕಮ್ಮಿ ಆಯಿತು ಸಾಂಬಾರಿಗೆ ಅಂತ ಹೇಳಿದ್ರು, ಅದಕ್ಕೆ ಕಾರಣ ಖಾರದ ಪುಡಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ನಾನು ಸ್ವಲ್ಪ ಹಾಕಿದ್ದೀನಿ. ಅದಕ್ಕೆ ಕಲರ್ ಕಮ್ಮಿ ಇರಬಹುದೇನೋ. ಕುಕ್ಕರು ಚಿಕ್ಕದಾಗಿತ್ತಲ್ವ, ಅದಕ್ಕೆ ನಾನು ಬೇರೆ ತಪ್ಪಲೆಗೆ ಹಾಕ್ಕೊಂಡು ಚಿಕನನ್ನು ನಾನು ಈಗ ಖಾರವನ್ನು ಹಾಕ್ತಾಯಿದ್ದೀನಿ. ಯಾವಾಗಲೂ ಕೋಳಿ ಸಾಂಬಾರು ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ, ಅದರಿಂದ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಾಯಿದ್ದೀನಿ ಇಲ್ಲಿ. ಆಮೇಲೆ ತಪ್ಪಲೆನಲ್ಲಿ ಬೇಯಿಸ್ತಿರೋದಲ್ವ, ಅಂದರೆ ಬೋಸಿನಲ್ಲಿ ಬೇಯಿಸ್ತಿರೋದಲ್ವ, ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಬೇಕಾಗತ್ತೆ, ಆದ್ದರಿಂದ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ತೀನಿ. ನಮ್ಮ ಮನೆಯವ್ರಿಗೆ ಒಂದೆರಡು ಸಲ ಮೊಟ್ಟೆ ಕೋಳಿ ಸಾಂಬಾರು ಮಾಡಿಕೊಟ್ಬಿಟ್ಟೆ, ಅವ್ರಿಗೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಅದಕ್ಕೆ ಅವರು ತರುವಾಗೆಲ್ಲ ಮೊಟ್ಟೆ ಕೋಳಿ ತರಲ್ಲ ಮೊಟ್ಟೆ ಕೋಳಿ ತರಲ್ಲ ಅಂತ ಕೇಳ್ತಿರ್ತಾರೆ. ಮಕ್ಳಿಗೆ ಇಷ್ಟ ಆಗಲ್ಲ, ಯಾಕಂದರೆ ಅದು ಬೇಯಲ್ಲ ನೋಡಿ ಜಾಸ್ತಿ. ಈ ಚಿಕನ್ ಮಾಮೂಲಿ ಫಾರಮ್ ಕೋಳಿ ಚಿಕನ್ ಆದರೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ. ಚಿಕನ್ ಚಿಲ್ಲಿ ಚಿಕನ್ ಅಥವಾ ಚಾಪ್ಸ್ ಈ ಥರ ಇಷ್ಟ ಆಗುತ್ತೆ, ಸಾಂಬಾರು ಅಷ್ಟು ಇಷ್ಟ ಆಗಲ್ಲ ಅವ್ರಿಗೆ. ಇವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅದನ್ನೇ ತರ್ತೀನಿ ಅಂತ ಹೇಳ್ತಿರ್ತಾರೆ. ಈಗ ಸಾಂಬಾರೆಲ್ಲ ರೆಡಿಯಾಗಿದೆ. ನಾನು ಕಬ್ಬಣವನ್ನು ಅದ್ಬೇಕಂದೆ ಅಲ್ವಾ, ಸೊ ಅದ್ದುತ್ತಾ ಇದ್ದೀನಿ. ಮುದ್ದೆ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾವಾಗಲೂ ಮುದ್ದೆ ಮಾಡ್ತಿರ್ತೀನಲ್ವ. ಸೊ ಸರಿಯಾದ ಅಳತೆಯಲ್ಲಿ ಹೇಗೆ ಮುದ್ದೆ ಮಾಡೋದು ಅನ್ನೋದನ್ನು ನಾನು ಒಂದು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಮಾಡ್ತೀನಿ. ಇನ್ನು ಅಷ್ಟೊಂದು ವೀಡಿಯೋಸ್ ಇದೆ, ನಾನು ಎಡಿಟ್ ಮಾಡೋದಕ್ಕಾಗಿಲ್ಲ. ಅದೆಲ್ಲ ಎಡಿಟ್ ಮಾಡೋವರೆಗೂ ನಾನು ಡೈಲಿ ವ್ಲಾಗ್ಸ್ ಏನೂ ಮಾಡ್ಕೊಳ್ಳಲ್ಲ. ಅದೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಆಮೇಲೆ ಮಾಡ್ಕೊತೀನಿ. ಅತ್ತೆ ನಮ್ಮ ಅತ್ತೆ ಜೊತೇಲಿ ಅವ್ರ ಮನೇಲಿ ಸಾಕಿರೋ ಬೇಗ ಬಂದ್ಬಿಟ್ಟಿತ್ತು, ಹೊರಗಡೆ ಹೋಗ್ಬೇಕಂತ ಅಳ್ತಾ ಇದೆ. ಅದಕ್ಕೆ ಬಾಗಿಲು ತೆಗೆದ್ಬಿಡ್ತೀನಿ ಬನ್ನಿ.
ಆಚೆ ಹೋಗ್ಬೇಕಾ? ಓಯ್ ನಡಿ, ಬಾಗಿಲು ತೆಗಿತೀನಿ ಬಾ ಬಲ್ಲಿ. ಹ್ಞೂ ಹೋಗ್ ಬಾ.
ಇಲ್ಲಿಗೆ ಈ ದಿನದ ವ್ಲಾಗ್ ಮುಕ್ತಾಯವಾಗ್ತಿದೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.